bmtc ಯ ಡಿಪೋ ಮ್ಯಾನೇಜರ್ ಕಿರುಕುಳಕ್ಕೆ ಮಹಿಳಾ ಕಂಡಕ್ಟರ್ ವಿಷಸೇವನೆ. ಹೌದು, summanahalli ಯ bmtc ಡಿಪೋ ಮೂವತ್ತೊಂದರಲ್ಲಿ ಮಹಿಳೆಯರಿಗೆ ಕೆಲಸ ಮಾಡಲು ತುಂಬಾ ಕಿರಿಕಿರಿ ಮಾಡುತ್ತಿದ್ದ ಡಿಪೋ ಮ್ಯಾನೇಜರ್ ಪ್ರಶಾಂತ್ನನ್ನ ಪೊಲೀಸರು ಬಂಧಿಸಿದ್ದಾರೆ. ಪ್ರತಿನಿತ್ಯ ಕೆಲಸಕ್ಕೆ ಸರಿಯಾಗಿ ಹಾಜರಾಗುತ್ತಿದ್ದ ಮಹಿಳೆಯರನ್ನ ಗಂಟೆಗಟ್ಟಲೆ ನಿಲ್ಲಿಸಿ ಅಮಾನುಷವಾಗಿ ನಡೆಸಿಕೊಳ್ಳುವುದಲ್ಲದೆ ಅವರಿಗೆ ಯಾವುದೇ ಡ್ಯೂಟಿಗಳನ್ನ ನೇಮಿಸದೆ ಅವರನ್ನ ಮನಬಂದಂತೆ ನಡೆಸಿಕೊಳ್ಳುತ್ತಿದ್ದಂತೆ. ರಜೆ ಕೇಳಿದರೆ ಕೆಟ್ಟ ಕೆಟ್ಟ ಪದಗಳಿಂದ ಅವರ ಮನಸ್ಸನ್ನ ನೋಯಿಸುತ್ತಿದ್ದನಂತೆ. ಹಣ ಪಡೆದು ಶಿಫ್ಟ್ಗಳನ್ನ ಹಾಕುತ್ತಿದ್ದನಂತೆ. ಈ ಡಿಪೋ ಮ್ಯಾನೇಜರ್ ಪ್ರಶಾಂತ್ನಿಂದ ಇಂದು ಒಂದು ಜೀವ ವಿಷ ಸೇವಿಸಿದೆ. ಅದರ ಕಂಪ್ಲೀಟ್ ಮಾಹಿತಿ ಇಲ್ಲಿದೆ.
ನಿಮ್ ಮಗಳು ಯಾವ ಕಾರಣಕ್ಕೆ ವಿಷ ಕುಡಿದ್ರು? ಏನಾಯ್ತು ಸಮಸ್ಯೆ ಅವ್ರಿಗೆ?
ಅದೇ ಡಿ ಎಮ್ ಭಾಳ ಕಿರುಕುಳ ಕೊಟ್ಟಿದ್ದಾರೆ ಸರ್. ನಿನ್ನೆ ಬಾಯಿ ಬಂದಂಗೆಲ್ಲ ಮಾತಾಡೋ, ನೀನು ಯಾಕೆ ಬಂದೆ ನೀನು ಡಿ ಕೆಲಸಕ್ಕೆ? ಎರಡನೇ ಎರಡನೇ ಎರಡು ಗಂಟೆಯಿಂದ ಹತ್ತು ಗಂಟೆ ಡ್ಯೂಟಿ ಕೊಟ್ಟಿರೋದು ನಿನಗೆ, ನೀನು ಯಾಕೆ ಬಂದು ಕೆಲಸ ಮಾಡಿದೆ, ಯಾರನ್ನ ಕೇಳಿ ಕೆಲಸ ಮಾಡಿದೆ ಅಂತಂದೇಳಿ ಹಿಂಗೆ ಟಾರ್ಚರ್ ಮಾಡಿದ್ದಾರೆ. ರಾತ್ರಿ ಹತ್ತು ಗಂಟೆ ಮನೆ ಬಂದಾಳೆ, ನನಗೆ ಗೊತ್ತಿಲ್ಲ ಆಕೆ ಇಷ್ಟದ ಬಾಟ್ಲಿ ಇಟ್ಕೊಂಡಳೆ ಅಂತ. ರಾತ್ರಿ ಊರಿಂದ ಬಂದೆ ನಾನು, ಹಿಂಗೆ ಗಲಾಟೆ ಎಲ್ಲ ಆಗಿದ್ದು ಬಾ ಅಂತ ಹೇಳ್ದೆ ನನ್ನ ಅಳಿಯ, ನನ್ನ ತಮ್ಮ. ಅದಕ್ಕೆ ನಾನು ಬಂದದ್ದು ನಿಜ ಸರ್. ಅದು ಯಾವಾಗ ಇಟ್ಕೊಂಡಳೆ ಅನ್ನೋದು ಗೊತ್ತಿಲ್ಲ ಸರ್ ನನಗೆ.
ಅವರು ಏನು ಏನ್ ಏನ್ ಸಮಸ್ಯೆ ಆಗ್ತಾ ಇದೆ ಅಂತ ನಿಮ್ಮ ಹತ್ರ ಏನಾದ್ರು ಹೇಳ್ಕೊಂಡಿದ್ರ?
ಅವರು ಅವಳು ಬೆಳಗಿನ ಶಿಫ್ಟ್ ಮಾತ್ರ ಕೊಡಿ ಸರ್, ನನ್ನ ಗಂಡನ ಕಾಲು ಸರಿ ಇಲ್ಲ, ಚಿಕ್ಕ ಮಗು ಇದೆಲ್ಲ ಸ ಮಗು ಅಲ್ಲೆಲ್ಲ ಐತೆ ಸಣ್ಣ ಮಗು, ಅದು ಮಗು, ಆ ಎರಡು ಗಂಡು ಮಕ್ಕಳೆಯ, ಅವನ್ನ ಊಟ ತಿನ್ಸೋದು ಹೆಂಗೆ? ಎರಡು ಗಂಟೆ ಬಾ, ಹತ್ತು ಗಂಟೆಗೆ ಹೋಗು, ಏನಾಗುತ್ತೆ, ಐದು ಸಾವಿರ ಕೊಡು, ನೋಡ್ಕೊಂತಾರೆ ಯಾರು ಅಂದರೆ. ಅದೇನು ಬಿಟ್ಟು ಮನೆ ಮಕ್ಕಳು ಹತ್ತು ಗಂಟೆಗೆ ಯಾರು ತಿನ್ನಿಸ್ಬೇಕು ಸಾ? ಈ ಮಗುಗೆ ಯಾರು ತಿನ್ನಿಸ್ಬೇಕು ಲೆಕ್ಕ ಹಾಕಿ. ಈ ಮಗುಗೆ ಯಾರಾದ್ರೂ ಹೇಳ್ರಿ, ನಾನು ಎಷ್ಟು ಅಂತ ಎಲ್ಲ ಕಡೆಗೂ ನೋಡೋಕ್ಕಾಗುತ್ತೆ ಹೇಳಿ. ಐದು ಸಾವಿರ ಕೊಡು, ಯಾರು ನೋಡ್ಕೊಂತಾರೆ ಅಂದರೆ ದುಡ್ಡು ಯಾರು ಕೊಡ್ತಾರೆ? ಬರೋದು ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಸಂಬಳದಲ್ಲಿ ಮೇಂಟೈನ್ ಹೆಂಗೆ ಮಾಡ್ತಾಳೆ, ಮಕ್ಳು ಹೆಂಗೆ ನೋಡ್ತಾಳೆ? ಗಂಡನ ಕಾಲ ಆಪ್ರೇಷನ್ ಲಕ್ಷ ಕೇಳ್ತಾ ಇದಾರೆ ಸಾ, ಲಕ್ಷ ಕೇಳ್ತಾ ಇದ್ದಾರೆ. ನನ್ನ ಮಗ ಹುಚ್ಚಿ ಆಗ್ಬಿಟ್ಟಾಳೆ ಸಾ, ಹುಚ್ಚಿ ಆಗ್ಬಿಟ್ಟಾಳೆ ಇವ್ರ ಮಾತಿನಿಂದ. ಮೊನ್ನೆ ಈಗ ಎಂಟು ದಿವಸದ ಮುಂಚೆ ಬಂದ್ರೆ ನಾಲ್ಕು ಜನ ಸಂಜತ್ ಮಾಡಿ ಬೆಣ್ಣೆ ತಿಕ್ಕಿ ನಮಗೆಲ್ಲ ಸಾವಿರ ಕಳಿಸ್ಬಿಟ್ರು, ಹೋಗಮ್ಮ ಏನೋ ಆಗಲ್ಲ ಹೋಗಮ್ಮ ಅಂತ. ನಿನ್ನೆ ಡ್ಯೂಟಿ ಮಾಡ್ಕೊಂಡು ಹೆಂಗ್ ಮಾಡ್ದೆ ನೀನು ಅಂತ ಕೇಳ್ತಾನಂತೆ. ಇವನ ಅಪ್ಪನ ಡ್ಯೂಟಿ, ನಮ್ಮಪ್ಪನ ಡ್ಯೂಟಿ, ಸರ್ಕಾರದ್ದು. ಇನ್ ಯಾರು ಹಿಂಗೆಲ್ಲ ಮಾತಾಡೋಕೆ
ಇವಾಗ ಹೇಗಿದ್ದಾರೆ? ವಿಷ ತಗೊಂಡಿದ್ದಾರೆ ಅಂತಲ್ಲ.
ಗೊತ್ತಿಲ್ಲ ಸರ್, ಗೊತ್ತಿಲ್ಲ ನನಗೆ. ತಗೊಂಡೋಗಿಲ್ಲ ಸರ್, ನನ್ನ ಮಗ ನೋಡ್ಕೊಂತ ಇದ್ದೀನಿ ಸರ್. ನಮ್ಮಂತ ಬಾಳ್ಬಾರ್ದೆ ಸರ್, ಭೂಮಿ ಇರ್ಬಾರ್ದ ನಮ್ಮ ಬಡವರು? ಇವನಷ್ಟೇ ಬಾಳ್ಬೇಕು. ಅವನು ನನ್ನ ಮಗಳು ಹೊಟ್ಟೆ ಮ್ಯಾಗ ಹೊಡೆದನ್ನೆಲ್ಲ ಚೆನ್ನಾಗಿಟ್ಟಿರ್ಲಿ ದೇವ್ರು, ನಾವು ಆಶಿಸ್ತೀವಿ ಅದನ್ನ. ಅವನಿಗೆ ಕೆಟ್ಟದಾಗದ್ ಬೇಡ. ಹೆಂಗ ಬರ್ತೀಯ? ಏ ಅಲ್ಲೇ ನಿಂತ್ಕೊಂತಾನಂತೆ ಸರ್. ರೆಸ್ಪೆಕ್ಟ್ ಬೇಡ ಸರ್, ರೆಸ್ಪೆಕ್ಟ್ ಬೇಡವಾ ನನ್ನ ಮಗಳಿಗೆ? ನೀನು ಡ್ಯೂಟಿ ಮಾಡ್ತೀಯ ಸರ್ಕಾರದ, ನನ್ನ ಮಗಳು ಡ್ಯೂಟಿ ಮಾಡ್ತಾಳೆ, ಅದಕ್ಕೆ ಬೆಲೆ ಬೇಡ ಸರ್. ಬಾರಮ್ಮ ಹೋಗಮ್ಮ, ನಿನ್ನ ಬಾಯಲ್ಲಿ ಇಲ್ವೋ? ಏ ಅಲ್ಲೇ ನಿಂತ್ಕೋ, ನಂಗೆ ಕರ್ದ ಬರ್ಬೇಕು ಅಂದ್ರೆ ಏನದ ಅರ್ಥ? ಸರ್ಕಾರ ಡ್ಯೂಟಿ, ನೀನು ಸರ್ಕಾರ, ಅವಳದು ಸರ್ಕಾರನೇ. ಅವಳು ಅದೇ ತಿನ್ನೋದು, ನೀನು ಅದೇ ತಿನ್ನೋದು. ನಾನು ಹೇಳಿದೀನಿ ಸರ್, ಬೇಡ ಹೋಗ್ಬೇಡ, ಕೆಲ್ಸಕ್ಕೆ ಹೋಗ್ಬೇಡ, ಸೊಪ್ಪು ಮಾರಿ ಜೀವನ ತಿನ್ನೋಣ. ಕೆಟ್ಟ ಕೆಲಸ ಮಾಡ್ರಿ ಕೆಟ್ಟದಾಗುತ್ತೆ, ಸೊಪ್ಪು ಮಾರನ ಜೀವನ ಮಾಡ್ತೀನಿ ಅಂದಿನಿ ಸರ್ ನಾನು. ಅವಳು ಆದ್ರೂ ಗೌರ್ಮೆಂಟ್ ಕೆಲಸ ಗೌರ್ಮೆಂಟ್ ಕೆಲಸ ಅಂತ ಕೆಲಸ ಬಿಡಂಗಿಲ್ಲ ಸರ್. ಸರ್ ಏನ್ ಸರ್ ಇದು? ನಮ್ಮಂತ ಬಡವ್ರು ಬದುಕ್ಬಾರ್ದು ಸರ್, ಎಲ್ಲ ಹೋಗ್ಬಿಡ್ಬೇಕು ಸರ್.